ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಮತ್ತು ಮತ್ತುಳಿದವರೆಲ್ಲರೂ kannada ರಾಜ್ಯೋತ್ಸವದ ದಿನ ಪುಸ್ತಕ ಮಾರಾಟ ಮಾಡ್ತಿರ್ತಾರೆ. ಆಗ ಸುರೇಖ, ಮೀನಾ ಬೇಗ ಈ ಪುಸ್ತಕನೆಲ್ಲ ಮಾರಾಟ ಮಾಡಿ ಮನೆಗೆ ಹೋಗಬೇಕು, ಇವತ್ತೇ ಹೆಣ್ಣು ನೋಡೋ ಶಾಸ್ತ್ರ, ನಿಮ್ಮ ಮನೆಯವರನ್ನೆಲ್ಲ ಕರ್ಕೊಂಡು ನಮ್ಮ ಮನೆಗೆ ಬರಬೇಕು, ನೆನಪಿದೆ ಅಲ್ವಾ ಅಂತಾರೆ. ನಾನು ಮರಿತೀನಾ ಆಂಟಿ, ಈ ಬುಕ್ಸ್ ಎಲ್ಲ ಬೇಗ ಸೇಲ್ ಆಗುತ್ತೆ, ಇದನ್ನೆಲ್ಲ ಮುಗಿಸಿ ಬೇಗ ಹೊರಟು ಬಿಡೋಣ ಅಂತಾಳೆ ಮೀನಾ. ಸರಿ ಸರಿ ಅಂತಾರೆ ಸುರೇಖ. ಆಗ ಒಬ್ಬರು ಬಂದು ಬುಕ್ನ ನೋಡ್ತಾರೆ. 50% ಆಫರ್ ತಗೊಳ್ಳಿ ಸರ್ ಅಂತಾಳೆ ಮೀನಾ. ಬೇಡಮ್ಮ, ಇಂಗ್ಲೀಷ್ ಬುಕ್ಸ್ ಇದ್ದರೆ ತಗೋತಿದ್ದೆ, ಯಾವುದೂ ಇಲ್ಲ, ಈ kannada ಬುಕ್ಸ್ ಎಲ್ಲ ಯಾರು ಓದ್ತಾರೆ ಹೇಳಿ ಅಂತಾರೆ. ಏನಂದ್ರಿ, kannada ಪುಸ್ತಕ ಯಾರು ಓದ್ತಾರ? ಕನ್ನಡಿಗ ಅನ್ಸ್ಕೊಂಡವರು ಓದೇ ಓದ್ತಾರೆ. ಯಾರು ಓದದೆ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದುಬಿಡ್ತಾ? ಯಾರು ಓದದೆ ಗೋವಿಂದ ಪೈ, ಕುವೆಂಪು ಅವರು, ಶಿವರುದ್ರಪ್ಪ ಅವರು ರಾಷ್ಟ್ರಕವಿಗಳು ಅನ್ಸ್ಕೊಂಡ್ರಾ? ಇವತ್ತು kannada ರಾಜ್ಯೋತ್ಸವ ಅಂತ ಪುಸ್ತಕನ ಕಡಿಮೆ ಬೆಲೆಗೆ ಮಾರೋಕ್ಕೆ ಯೋಚನೆ ಮಾಡಿದ್ರಿ. ಆದರೆ ಎಲ್ಲಿವರೆಗೂ ನಿಮ್ಮಂಥವ್ರು ಇರ್ತಾರೋ ಅಲ್ಲಿವರೆಗೂ ನಾವೇನೇ ಮಾಡಿದರೂ ಅಷ್ಟೇ ಅನ್ನೋದು ಚೆನ್ನಾಗಿ ಅರ್ಥ ಆಗೋಯ್ತು. ನಿಮಗೆ ಈ ನೆಲದಲ್ಲಿ ಸಿಗೋ ಎಲ್ಲ ಸಂಪತ್ತು ಬೇಕು, ಇದ್ರ ಸೌಂದರ್ಯ ಬೇಕು, ಆದರೆ ಇದ್ರ ಭಾಷೆ ಮಾತ್ರ ಬೇಡ ಅಲ್ವಾ? ಕನ್ನಡನ ನೀವೇನು ಅಂದ್ಕೊಂಡಿದ್ದೀರಾ? ನವೆಂಬರಲ್ಲಿ ಮಾತ್ರ ಆಚರಣೆ ಮಾಡೋ ಹಬ್ಬ ಅಲ್ಲ kannada, ನಮ್ಮ ತಾಯಿ ಸರ್. ಅಮ್ಮ ಹೆತ್ತ ತಾಯಿ ಮಡಲಲ್ಲಿ ಸಿಗೋ ಪ್ರೀತಿ ಮಮತೆ ಹೊತ್ತಿರೋ ಈ ನೆಲದಲ್ಲಿ ಸಿಗ್ತಿದೆ ಅಂತ ತಾಯಿ ಬಗ್ಗೆ ತಾತ್ಸಾರದ ಮಾತಾಡ್ತಿರಲ್ಲ. ಮಾತೃಭಾಷೆನ ಕೀಳಾಗಿ ಕಾಣೋದು ಒಂದೇ, ಹೆತ್ತ ತಾಯಿನ ಕಡೆಗಣಿಸೋದು ಒಂದೇ. ತಿಳ್ಕೊಳ್ಳಿ, kannada ಪುಸ್ತಕನ ಯಾರು ಓದ್ತಾರೆ ಅಂತ ಮುಖ ಮುರಿಬೇಡಿ. ಯಾಕಂದರೆ ಕರ್ನಾಟಕದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ kannada ಅಂತ ಕೇಳಿದರೆ ಹೆಮ್ಮೆ ಆಗುತ್ತೆ ಸರ್. ಮುಖದಲ್ಲಿ ಅಭಿಮಾನದ ನಗು ಕಾಣುತ್ತೆ ಹೊರತು ನಿಮ್ಮ ಕಣ್ಣಲ್ಲಿ ಕಾಣಿಸ್ತಿಲ್ಲ ಆ ಕೀಳರಿಮೆ ಅಂತೂ ಖಂಡಿತ ಇಲ್ಲ ಸರ್. ಹೋಗಿ ಹೋಗ್ತಾ ಇರಿ ಅಂತಾಳೆ ಮೀನಾ. ನನ್ನ ಕ್ಷಮಿಸಿಬಿಡಮ್ಮ, ನಾನು ತಪ್ಪು ಮಾಡಿದೆ, ನನಗೂ kannada ಓದಬೇಕು ಅನ್ನಿಸ್ತಿದೆ, ನಾನು kannada ಪುಸ್ತಕ ತಗೋತೀನಿ ಅಂತಾರೆ. ಆಗ ಎಲ್ಲರೂ ಬಂದು ಪುಸ್ತಕ ತಗೋತಾರೆ. ಸರಿಯಾಗಿ ಬಿಸಿ ಮುಟ್ಟಿಸಿದೆ ಮೀನಾ, ಒಬ್ಬೊಬ್ಬರಿಗೆ ಬಿಸಿ ಮುಟ್ಟಿಸಿದ್ದಕ್ಕೆ ಹತ್ತಾರು ಜನ ಬಂದು ಪುಸ್ತಕ ತಗೊಂಡ್ರು ಅಂತಾರೆ ಸುರೇಖಾ. ಈಚೆ ನಂದನ್ ಗಿರಿಜಾ ರೆಡಿನಾ ಅಂತಾರೆ. ರೆಡಿ ಅಂತಾರೆ ಗಿರಿಜಾ. ಬರ್ತಾರೆ. ಮಾಧವ ಎಲ್ಲಿ, ಹೊರಡೋಣ ಅಂತಾರೆ ನಂದನ್. ಆಗ ಮನೆಯವರನ್ನೆಲ್ಲ ನೋಡಿ ಇವರೆಲ್ಲರೂ ಬರ್ತಿದ್ದಾರಾ ಅಂತಾರೆ ನಂದನ್. ಹೌದಪ್ಪ ಅಂತಾಳೆ ರಕ್ಷಾ. ಎಲ್ಲರೂ ಯಾಕೆ ಬರ್ತೀರಾ, ನಾನು ಮಾಧವ ಗಿರಿಜಾ ಹೋಗಿ ಬರ್ತೀವಿ ಸಾಕು ಅಂತಾರೆ ನಂದನ್. ಅದೇನು ಸರಿ ರೀ, ಈ ಸಂಬಂಧ ಮಾಡಿರೋದು ನಮ್ಮ ಮೀನಾ, ಅದು ಅಲ್ಲದೆ ನಮ್ಮ ಮೀನಂಗೆ ಅವರೆಲ್ಲ ತುಂಬ ಚೆನ್ನಾಗಿ ಪರಿಚಯ, ಅವಳೇ ಬಂದಿಲ್ಲ ಅಂದರೆ ಹೇಗೆ ಹೇಳಿ, ಅದಕ್ಕೆ ಅಂತಾರೆ ಗಿರಿಜಾ. ಸರಿ ಅಂತಾರೆ ನಂದನ್. ಅಪ್ಪ ನಾನು ಮೀನನ್ ಜೊತೆ ಬರ್ತೀನಪ್ಪ ಅಂತಾನೆ ಕೇಶವ. ಅಪ್ಪ ನಾನು ಬರ್ತೀನಪ್ಪ ಪ್ಲೀಸ್ ಅಂತಾಳೆ ರಕ್ಷಾ. ಸರಿ ಆಯಿತು ಅಂತಾರೆ ನಂದನ್. ಅಪ್ಪ ನಾನು ಬರ್ತೀನಿ ಅಂತಾನೆ ವಲ್ಲಭ. ನನಗೂ ಅತ್ತಿಗೆನ ನೋಡೋ ಆಸೆ ಇದೆ ಅಂತಾನೆ ಗಿರಿಜಾ. ಈಗ ಮಾಡಿರೋ ಅವಾಂತರ ಸಾಲ್ದ, ತೆಗೆದಿರೋ ಮರ್ಯಾದೆ ಸಾಲ್ದ, ಚೂರು ಪಾರು ಉಳಿದಿದೆ, ಅದನ್ನು ತೆಗೆಯೋದು ಬೇಡ, ಅವನಿಗೆ ಸುಮ್ಮನೆ ಮನೇಲಿರೋದಕ್ಕೆ ಹೇಳು, ಇಲ್ಲ ಅಂದರೆ ನಾವ್ಯಾರೂ ಹೋಗೋದೇ ಬೇಡ ಅಂತಾರೆ ನಂದನ್. ಸರಿಯಪ್ಪ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತಾನೆ ವಲ್ಲಭ. ಬೇಗ ಬನ್ನಿ ಅಂತ ನಂದನ್ ಹೋಗ್ತಾರೆ. ಸಾರಿ ಚಿಕ್ಕು, ಅಪ್ಪನ ಕೋಪ ಸ್ವಲ್ಪ ಕಡಿಮೆ ಆದಮೇಲೆ ಎಲ್ಲ ಸರಿ ಹೋಗುತ್ತೆ, ಬೇಜಾರು ಮಾಡ್ಕೋಬೇಡ ಅಂತಾನೆ ಮಾಧವ. ನನಗೇನು ಬೇಜಾರಿಲ್ಲ, ಹೋಗ್ಬಾ, ಆಲ್ the best, ಈ ಸಂಬಂಧ ಪಕ್ಕಾ ಫಿಕ್ಸ್ ಆಗುತ್ತೆ, ಆಮೇಲೆ ಎಂಗೇಜ್ಮೆಂಟ್ ಮದುವೆ ಇದೆ ಅಲ್ಲ, ಆಗ ಅಪ್ಪ ಬೇಡ ಅಂದ್ರೂ ನಾನು ಮುಂದೆ ನಿಂತು ಓಡಾಡ್ತೀನಿ, ಈ ಮನೆ ದೊಡ್ಡ ಅತ್ತಿಗೆನ ನಾನು ರಾಣಿ ಥರ ಮೆರೆಸ್ತೀನಿ, ನೋಡ್ತಿರು, ನೀನು ಹೋಗ್ಬಾ, ಆಲ್ the best ಅಂತ ಮಾಧವನ ವಲ್ಲಭ ತಪ್ಕೋತಾನೆ. ಅಮ್ಮೋ ನೀನು ಮನೇಲೇ ಇರು, ನಿನ್ನೆ ಥರ ಎಲ್ಲೂ ಹೋಗಬೇಡ, ಮನೇಲಿದ್ದು ಸ್ವಲ್ಪ ವಲ್ಲಭನ ನೋಡ್ಕೊ ಅಂತಾರೆ ಗಿರಿಜಾ. ಇವಳೇನು ನೋಡ್ಕೊಳ್ಳೋದು ನನ್ನ, ಇವಳ ಜೊತೆ ನಾನಿರಲ್ಲ, ಕಾಲೇಜಿಗೆ ಹೋಗ್ತೀನಿ ಅಂತಾನೆ ವಲ್ಲಭ. ನೀನಿನ್ನೂ ಹುಷಾರಾಗಿಲ್ಲ ವಲ್ಲಭ ಅಂತಾಳೆ ಮೀನಾ. ಇಷ್ಟು ಹುಷಾರಾಗಿದ್ದು ಸಾಕು ಅತ್ತಿಗೆ, ಇವಳ ಜೊತೆ ಇದ್ದರೆ ಆಮೇಲೆ ಕೋಮಾಗೆ ಹೋಗ್ಬಿಡ್ತೀನಿ ಅಂತಾನೆ ವಲ್ಲಭ. ಹಾಗಾದರೆ ಅಮ್ಮು ನೀನು ವಲ್ಲಭನ ಜೊತೆ ಕಾಲೇಜಿಗೆ ಹೋಗು ಅಂತಾರೆ ಗಿರಿಜಾ. ಆಗ ನಂದನ್ ಗಿರಿಜಾ ಅಂತ ಕರೀತಾರೆ. ಎಲ್ಲರೂ ಹೋಗ್ತಾರೆ. ಈಚೆ ಶ್ರೀಕಂಠ ಕೋಪದಲ್ಲಿರುವಾಗ ಯಾಕೋ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತಾರೆ ಚಂದ್ರಕಾಂತ್. ಅಪ್ಪ, ಆ ನಂದನ್ ಮತ್ತು ಮನೆಯವರು ತಾಂಬೂಲ ಬಟ್ಲನ್ನ ಹಿಡ್ಕೊಂಡು ಎಲ್ಲಿಗೋ ಹೋಗ್ತಿದ್ರು, ನಾನೇ ನೋಡಿದೆ ಅಂತಾನೆ ಶ್ರೀಕಂಠ. ಎಲ್ಲಿಗೆ ಹೋಗ್ತಿರ್ಬೋದು ಅಂತಾನೆ ಚಂದ್ರಕಾಂತ್. ನನ್ನ ಗೆಸ್ ಪ್ರಕಾರ ಮಾಧವನಿಗೆ ಸಂಬಂಧ ಬೆಳೆಸೋಕೆ ಹೋಗ್ತಿದ್ದಾರೆ ಅನಿಸುತ್ತೆ, ಅವ್ರ ಕೈಲಿ ತಾಂಬೂಲದ ತಟ್ಟೆ ಇದ್ದಿದ್ದು ನಾನೇ ನೋಡಿದೆ ಅಂತಾನೆ ಶ್ರೀಕಂಠ. ಮಾಧವಂಗ ಹೋ, ಇಬ್ಬರು ತಮ್ಮಂದರು ಓಡೋಗಿ ಮದುವೆ ಮಾಡ್ಕೊಂಡು ಬಂದರು, ಈಗ ಇರೋ ಇನ್ನೊಬ್ಬ ಮಗನಿಗೆ ಮದುವೆ ಮಾಡೋ ಓಡಾಟನ, ಅದು ಹೇಗೆ ಅವನ ಕೈಲಿ ಶುಭ ಕಾರ್ಯ ನಡೆಯುತ್ತೆ ಅಂತ ನಾನು ನೋಡ್ತೀನಿ ಅಂತಾರೆ ಚಂದ್ರಕಾಂತ್. ಈಗ ಏನಪ್ಪ ಮಾಡೋದು ಅಂತಾನೆ ಶ್ರೀಕಂಠ. ಆ ನಂದನ್ ಮನೆಯವರು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಹೇಗಾದರೂ ಮಾಡಿ ಪತ್ತೆ ಹಚ್ಚು, ಮೊನ್ನೆ ಥರನೇ ಅವ್ರು ನೋಡೋ ಹೊರಟಿರೋ ಸಂಬಂಧನ ನಾನು ಮುರಿತೀನಿ ಅಂತಾನೆ ಚಂದ್ರಕಾಂತ್. ಸರಿಯಪ್ಪ ಅಂತಾನೆ ಶ್ರೀಕಂಠ. ಈಚೆ ಕಾಲೇಜಿನಲ್ಲಿ ನಾಟಕ ಮಾಡಿಸೋ ಶ್ರೀದೇವಿ ಸರ್, ನಾವೀಗ ಕಿತ್ತೂರು ರಾಣಿ ಚೆನ್ನಮ್ಮ ನಾಟಕ ಮಾಡ್ತಿಲ್ಲ, ದುಷ್ಯಂತ ಶಾಕುಂತಲ ನಾಟಕ ಮಾಡ್ತಿದ್ದೀವಿ. ದುಷ್ಯಂತ ಯಾರು ಅಂತ ನಾನು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಪರ್ಫಾರ್ಮೆನ್ಸಿಂದ ಕಾಲೇಜಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದಿರೋ ಒನ್ ಆ್ಯಂಡ್ ಓನ್ಲಿ ವಲ್ಲಭ ಅಂತಾರೆ ಸರ್. ಆಗ ವಲ್ಲಭ ಮೇಲೋಗಿ thank you sir ಅಂತಾನೆ. ಅಮೂಲ್ಯ ಮುಖ ತಿರುಗಿಸ್ತಾಳೆ. ಸರ್, ಶಾಕುಂತಲ ಯಾರು ಸರ್ ಅಂತಾರೆ. ನಮ್ಮ ಹೀರೋಯಿನ್ ಕಿತ್ತೂರು ರಾಣಿ ಚೆನ್ನಮ್ಮ ಖ್ಯಾತಿಯ 52 ಟೇಕ್ಗಳನ್ನು ತೆಗೆದುಕೊಂಡಿರೋ ಅಮೂಲ್ಯ ಬಾ ಅಮ್ಮ ಅಂತಾರೆ ಸರ್. ಅಮೂಲ್ಯ ಬರ್ತಾಳೆ. ನೋ ವೇ, ಚಾನ್ಸೇ ಇಲ್ಲ ಸರ್, ಇದು ಮೋಸ ಅಂದರೆ ಮೋಸ. ಇವಳಿಗೆ ಒಂದು ಡೈಲಾಗ್ ಹೇಳೋಕ್ಕೆ ಬರಲ್ಲ ಅಂತ ತಾನೇ ಆ ನಾಟಕ ಕ್ಯಾನ್ಸಲ್ ಮಾಡಿ ನಿನ್ನ ಹೀರೋ ಮಾಡ್ತೀನಿ ಹೊಸ ನಾಟಕದಲ್ಲಿ ಅಂದಿದ್ದು ನೀವೇ ಅಲ್ವಾ? ಇದಕ್ಕೆ ಇವಳು ಹೀರೋಯಿನ್ ಅಂದರೆ ಏನು ಲಾಜಿಕ್ ಸರ್ ಅಂತಾನೆ ವಲ್ಲಭ. ಸರ್, ಇವನು ದುಷ್ಯಂತ ಆದರೆ ನಾನು ಶಾಕುಂತಲೆ ಆಗಲ್ಲ ಸರ್, ಇವನಿಗೆ ದುಷ್ಟ ಕ್ಯಾರೆಕ್ಟರ್ ಕೊಡಬೇಕಿತ್ತು ಅಂತಾಳೆ ಅಮೂಲ್ಯ. ಸರ್, ನಾನು ಈ ನಾಟಕಕ್ಕಿಲ್ಲ ಸರ್ ಅಂತಾನೆ ವಲ್ಲಭ. ನಮ್ಮ ನಾಟಕಕ್ಕೆ ದೊಡ್ಡ ನಮಸ್ಕಾರ ಸರ್ ಅಂತಾಳೆ ಅಮೂಲ್ಯ. ನಿನಗೆ ಆ್ಯಕ್ಟಿಂಗ್ ಬರಲ್ಲ ಅಂತ ವಲ್ಲಭ ಹೀಯಾಳಿಸ್ತಾನೆ. ನಿನಗೆ ಆ್ಯಕ್ಟಿಂಗ್ ಬರುತ್ತೆ ಅಂತ ಪ್ರೂವ್ ಮಾಡೋಕ್ಕಾದ್ರೂ ನೀನು ಆ್ಯಕ್ಟಿಂಗ್ ಮಾಡಬೇಕಮ್ಮ, ಓಕೆನಾ ಅಂತಾರೆ ಸರ್. ಓಕೆ ಸರ್ ಅಂತಾಳೆ ಅಮೂಲ್ಯ. ವಲ್ಲಭ, ನೀನು ಹೇಗೆ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದರೆ ಅವಳು ಕಾಣಿಸಲೇಬಾರ್ದು, ಹಾಗೆ ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕು, ಓಕೆನಾ ಅಂತಾರೆ ಸರ್. ಓಕೆ ಸರ್ ಅಂತಾನೆ ವಲ್ಲಭ. ಒಂದೇ ನಿಮಿಷ ಸೀನ್ ಪೇಪರ್ ತರ್ತೀನಿ ಅಂತ ಕೆಳಗಡೆ ಬರ್ತಾರೆ ಸರ್. ಆಗ ವಲ್ಲಭ ಫ್ರೆಂಡ್ ಸರ್ ಹತ್ರ, ನಿನ್ನೆ ಆಗಿದ್ದು ಸಾಕಾಗಿಲ್ವಾ, ಮತ್ತೆ ಅವರಿಬ್ಬರ ಹತ್ರ ನಾಟಕ ಮಾಡಿಸ್ತಿದ್ದೀರಲ್ಲ ಸರ್ ಅಂತಾರೆ. ನಾನು ಎಷ್ಟು ಜನರನ್ನ ಹೀರೋ ಹೀರೋಯಿನ್ ಮಾಡಿದ್ದೀನಿ ಗೊತ್ತಾ? ಹೀಗಿರುವಾಗ ನಾನು ಇಬ್ಬರನ್ನ ಕಿತ್ತಾಡೋಕೆ ಬಿಡ್ತೀನಾ? ನೋಡ್ತಾ ಇರಿ, ನಾಟಕ ಮುಗಿಯೋಷ್ಟರಲ್ಲಿ ಇವರಿಬ್ಬರು ಡೀಪಾಗಿ ಲವ್ ಮಾಡೋ ಥರ ದುಷ್ಯಂತ ಶಾಕುಂತಲೆ ಥರ ಮಾಡೇ ಮಾಡ್ತೀನಿ ಅಂತಾರೆ ಸರ್. ಅಲ್ಲಿಗೆ ಸರ್ವನಾಶ ಇರು, ಇದು ಆಗುತ್ತೆ ಸರ್ ಅಂತಾನೆ ವಲ್ಲಭ. ಫ್ರೆಂಡ್ಸ್, ಹಾಗೆ ಆಗುತ್ತೆ. ವಲ್ಲಭ ಅಮೂಲ್ಯ ನಿಜವಾಗಿ ಲವ್ ಮಾಡೋ ಥರ ಈ ಶ್ರೀದೇವಿ ಮಾಡೇ ಮಾಡ್ತಾನೆ, ಇದು ನಾನು ಮಾಡ್ತಿರೋ ಶಪಥ ಅಂತಾರೆ ಸರ್. ಈಚೆ ನಂದನ್ ಮನೆಯವರು ಸುರೇಖ ಅವ್ರ ಮನೆಗೆ ಬರ್ತಾರೆ. ಶ್ರೀಶೈಲ ಅವರೇ, ನಾನು ಗೊತ್ತಲ್ಲ ನಂದಕುಮಾರ್, ಈಕೆ ನನ್ನ ಶ್ರೀಮತಿ ಗಿರಿಜಾ, ನನ್ನ ಮಗ ಕೇಶವ, ಈಗ ಹುಡುಗಿ ನೋಡೋಕೆ ಬಂದಿರೋನು ಇವನೇ, ನನ್ನ ಮಗ ಮಾಧವ, ಇದು ನನ್ನ ಕುಟುಂಬ ಅಂತಾರೆ ನಂದನ್. ತುಂಬ ಸಂತೋಷ. ನಿನ್ನೆ ಇವಳು ಬಂದು ಗಿರಿಜಾ ಸ್ಟೋರ್ಸ್ ಅವ್ರ ಮಗ ಮದುವೆಗೆ ಇದ್ದಾನೆ ಅಂದಾಗ ನಾನು ಕಣ್ಮುಚ್ಕೊಂಡು ಈ ಸಂಬಂಧ ಒಪ್ಕೋಬೋದು ಅಂದ್ಕೊಂಡೆ. ಯಾಕಂದರೆ ನಂದಕುಮಾರ್ ಅಂದರೆ ನಮ್ಮೂರಲ್ಲಿ ಎಲ್ರಿಗೂ ಗೊತ್ತು, ನಿಮ್ಮ ಮಗ ಅನ್ನೋ ಒಂದು ವಿಷಯ ಸಾಕು ನಮ್ಮ ಮಗಳನ್ನು ಕೊಡೋದಕ್ಕೆ ಅಂತಾರೆ ಶ್ರೀಶೈಲ ಅವರು. ಮೀನಾ ಹುಡುಗನ ಬಗ್ಗೆ ಗ್ಯಾರಂಟಿ ಕೊಟ್ಟ ಮೇಲೆ ಇನ್ನೇನು ಬೇಕು? ಈ ಹುಡುಗಿ ಕೆಲಸಕ್ಕೆ ಸೇರಿ ಸ್ವಲ್ಪ ದಿನ ಅಷ್ಟೇ ಆಗಿರೋದು, ಆಫೀಸಲ್ಲಿ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಬೆರ್ತಿದ್ದಾಳೆ, ನಗ್ನಗ್ತಾ ಮಾತಾಡಿಸ್ತಾಳೆ. ಈ ಹುಡುಗಿನ ನೋಡೋದೇ ಒಂಥರ ಖುಷಿ. ಇವಳು ಹೇಳಿದ್ಲು ಅಂದಮೇಲೆ ನನಗೆ ಇನ್ನೂ ನಂಬಿಕೆ ಜಾಸ್ತಿ ಅಂತಾರೆ ಸುರೇಖಾ. ಹೌದು, ನಮ್ಮ ಮನೆಗೆ ಬಂದು ಅವಳು ಜಾಸ್ತಿ ದಿನ ಆಗಿಲ್ಲ, ಸ್ವಲ್ಪ ದಿನದಲ್ಲೇ ನಮ್ಮ ಜೊತೆ ಚೆನ್ನಾಗಿ ಬೆರ್ತ್ಬಿಟ್ಲು ಅಂತಾರೆ ಗಿರಿಜಾ. ಆಂಟಿ ಸ್ವಲ್ಪ ನಿಮ್ಮ ಮಗಳನ್ನ ಕರಿತೀರಾ ಅಂತಾಳೆ ಮೀನಾ. ಸರಿ ಅಂತ ಅಮ್ಮ ಮಗಳನ್ನ ಕರ್ಕೊಂಡು ಬರ್ತಾರೆ. ಅವಳು ಎಲ್ಲರಿಗೂ ಕುಡಿಯೋದಕ್ಕೆ ಕೊಡ್ತಾಳೆ. ಮಾಧವ ಅವಳನ್ನೇ ನೋಡ್ತಾನೆ. ಮಾಧವ ತಲೆ ಎತ್ತಿ ನೋಡೋ ಅಂತಾರೆ ನಂದನ್. ಪರವಾಗಿಲ್ಲಪ್ಪ ಅಂತಾನೆ ಮಾಧವ. ಏನಮ್ಮ ನಿನ್ನ ಹೆಸರು ಅಂತಾರೆ ಗಿರಿಜಾ. ನಮಿತಾ ಅಂತ ಹೇಳ್ತಾಳೆ ಹುಡುಗಿ. ನೀನು ನಿನ್ನ ಹೆಸರು ಎರಡೂ ಮುದ್ದಾಗಿದೆ ಅಂತಾರೆ ಗಿರಿಜಾ. ನಂದನ್ ಅವರೇ, ಇಬ್ಬರನ್ನ ನೋಡ್ತಿದ್ರೆ ಇಬ್ಬರಿಗೂ ಒಪ್ಪಿಗೆ ಇದೆ ಅನಿಸ್ತಿದೆ ಅಲ್ವಾ ಅಂತಾರೆ ಶ್ರೀಶೈಲ ಅವರು. ನೀವು ನಿಮ್ಮ ಹುಡುಗಿ ಜಾತಕ ಕೊಟ್ಟರೆ ಒಂದ್ಸಲ ಜ್ಯೋತಿಷ್ರಿಗೆ ತೋರಿಸಿ ಮದುವೆ ಮಾತುಕತೆ ಮುಂದುವರ್ಸೋಣ ಅಂತಾರೆ ಗಿರಿಜಾ. ನಿನ್ನೆನೆ ಮೀನಾಗೆ ಫೋನ್ ಮಾಡಿ ಹುಡುಗನ ಜಾತಕನ ತೋರಿಸ್ಕೊಂಡೆ. ಹುಡುಗ ಹುಡುಗಿ ಜಾತಕನ ಅಯ್ಯನವ್ರ ಹತ್ರ ಕಳಿಸಿ ಕೇಳಿದೆ. ಅವ್ರು 34 ಗುಣದಲ್ಲಿ 24 ಗುಣ ಕೂಡುತ್ತೆ, ಹುಡುಗ ಹುಡುಗಿಗೆ ಆರಾಮಾಗಿ ಮದುವೆ ಮಾಡ್ಬೋದು, ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳಿದರು ಅಂತಾರೆ ಸುರೇಖಾ. ನೀವು ಬೇಕಿದ್ದರೆ ಜ್ಯೋತಿಷಿ ಹತ್ರ ಒಂದ್ಸಲ ಜಾತಕ ತೋರಿಸ್ಬೋದು, ನಮ್ಗೆ ಯಾವ ಅಭ್ಯಂತರನೂ ಇಲ್ಲ ಅಂತಾರೆ ಶ್ರೀಶೈಲ ಅವರು. ಅಪ್ಪ ಬೇಡ, ನೀವು ತೋರಿಸಿದ್ದು ಸಾಕು ಅಂತಾರೆ ನಂದನ್. ನಿಮಗೆಲ್ಲ ಒಪ್ಪಿಗೆ ಆದರೆ ನಾನೊಂದು ಸಲ ಪುರೋಹಿತರ ಹತ್ರ ಮಾತಾಡಲಾ, ನಿಶ್ಚಿತಾರ್ಥಕ್ಕೆ ಮುಹೂರ್ತ ಫಿಕ್ಸ್ ಮಾಡಲಾ ಅಂತೀನಿ, ಏನಂತೀರಾ? ಯಾಕಂದರೆ ನನ್ನ ಮಗಳಿಗೆ ಇನ್ನು 3 ತಿಂಗಳು ಮಾತ್ರ ಗುರುಬಲ ಇರೋದು, ಅಷ್ಟರಲ್ಲಿ ಮದುವೆ ಮುಗಿಸ್ಬಿಡಬೇಕು ಅಂತಾರೆ ಶ್ರೀಶೈಲ ಅವರು. ನಮಗೆ ಈ ಸಂಬಂಧ ಸಂಪೂರ್ಣ ಒಪ್ಪಿಗೆ ಇದೆ, ನೀವು ಪುರೋಹಿತರ ಹತ್ರ ಮಾತಾಡಿ ಅಂತಾರೆ ನಂದನ್. ಸರಿ, ನಾನು ಈಗಲೇ ಪುರೋಹಿತರಿಗೆ ಫೋನ್ ಮಾಡಿ ಬರ್ತೀನಿ ಅಂತ ಹೋಗ್ತಾರೆ ಶ್ರೀಶೈಲ ಅವರು. ಈಚೆ ಶ್ರೀಕಂಠ ಚಂದ್ರಕಾಂತ್ ಹತ್ರ ಬಂದು, ಅಪ್ಪ ಆನಂದ ಸಂಬಂಧ ಬೆಳೆಸೋಕೆ ಹೋಗ್ತಾ ಇರೋದು ಬೇರೆ ಯಾರ ಹತ್ರನೂ ಅಲ್ಲಪ್ಪ, ನಮ್ಮ ಸೂಪರ್ ಮಾರ್ಕೆಟ್ ಡೀಲರ್ ಹತ್ರನೇ ಅಪ್ಪ ಅಂತಾನೆ. ಯಾರವರು ಅಂತಾರೆ ಚಂದ್ರಕಾಂತ್. ಹೆಸರು ಶ್ರೀಶೈಲ ಅಂತ, ನಮ್ಮ ಸೂಪರ್ ಮಾರ್ಕೆಟ್ ಕಡೆ ತುಂಬ ಸಲ ಬಂದು ಹೋಗಿದ್ದಾರೆ, ನಿಮ್ಮನ್ನು ಕಂಡ್ರೆ ತುಂಬ ವಿಶ್ವಾಸ ಇದೆ ಅಪ್ಪ ಅವರಿಗೆ. ಅವರು ಹೆಂಡತಿ ಕೆಲಸ ಮಾಡ್ತಿರೋದು ಆ ಮೀನಾ ಅಂದರೆ ದುರಹಂಕಾರದ ಸೊಸೆ ಕೆಲಸ ಮಾಡೋ ಆಫೀಸಲ್ಲೇ ಅಂತಾನೆ ಶ್ರೀಕಂಠ. ಹಾಗಾದರೆ ನಂದ ಸರಿಯಾಗಿ ಸಿಕ್ಕಾಕೊಂಡ, ಈಗಲೇ ಶ್ರೀಶೈಲಂಗೆ ಫೋನ್ ಮಾಡಿ ಸಂಬಂಧ ಒಪ್ಕೋಬೇಡ ಅಂತ ಹೇಳ್ತೀನಿ ಅಂತ ಚಂದ್ರಕಾಂತ್ ಫೋನ್ ಮಾಡುವಾಗ ಸೂರ್ಯಕಾಂತ್ ಬಂದು ಫೋನ್ ತಗೊಂಡು ಏನು ಮಾಡ್ತಿದ್ಯಾ ಚಂದ್ರು ಅಂತಾರೆ. ಅಣ್ಣ ಆ ನಂದ ಅಂತಾನೆ ಚಂದ್ರಕಾಂತ್. ಗೊತ್ತಾಯಿತು, ಶ್ರೀಶೈಲನ ಮನೆಗೆ ಸಂಬಂಧ ಕುದಿಸೋಕ್ಕೆ ಹೋಗಿದ್ದಾನೆ, ನೀನು ಫೋನ್ ಮಾಡಿ ಸಂಬಂಧ ಮುರಿಬೇಕು ಅಂತಿದ್ಯಾ ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ಇದು ಒಳ್ಳೆ ಅವಕಾಶ ಅಣ್ಣ, ಫೋನ್ ಕೊಡು ಅಂತಾನೆ ಚಂದ್ರಕಾಂತ್. ನೀನು ಮಾಡ್ತಾ ಇರೋದು ತಪ್ಪು ಅಂತಾರೆ ಸೂರ್ಯಕಾಂತ್. ಏನು ಮಾತಾಡ್ತಿದ್ಯಾ ಅಣ್ಣ ಅಂತಾರೆ ಚಂದ್ರಕಾಂತ್. ನೀನೇನೋ ಆ ನಂದನ್ ಮೇಲಿನ ಪ್ರತೀಕಾರ ತೀರಿಸ್ಕೊಳ್ಳೋಕೆ ಈ ಸಂಬಂಧ ಮುರಿತೀಯ. ಇದರಿಂದ ಹಾಳಾಗೋದು ಆ ಮಾಧವನ ಮದುವೆ ಮಾತ್ರ ಅಲ್ಲ, ಒಂದು ಹುಡುಗಿ ಜೀವನ ಕಣೋ. ಅದನ್ನು ಹಾಳು ಮಾಡೋದಕ್ಕೆ ನಮಗೇನೋ ಅಧಿಕಾರ ಇದೆ ಅಂತಾರೆ ಸೂರ್ಯಕಾಂತ್. ಏನಣ್ಣ ಹೀಗೆ ಹೇಳ್ತಿದ್ಯಾ? ಆ ನಂದ ಮತ್ತೆ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾನೆ. ನಮ್ಮ ಫಂಕ್ಷನೆಲ್ಲ ಹಾಳು ಮಾಡಿ ಅವ್ನು ದೀಪಾವಳಿ ಆಚರಿಸಿದ್ದಾನೆ. ಇರೋ ಒಬ್ಬ ಮಗನಿಗೆ ಮದುವೆ ಮಾಡಿದರೆ ಅವ್ನು ಗೆದ್ದ ಅಣ್ಣ, ಸೋತಿರೋದು ನಾವು. ನಮ್ಮನೆ ಮಗಳು ಓಡೋದ್ಲು, ಮನೆ ಮರ್ಯಾದೆ ಹೋಯ್ತು. ಈಗ ಸಿಕ್ಕಿರೋ ಚಾನ್ಸ್ ಮಿಸ್ ಆದರೆ ನಂದನ ಹಿಡಿಯೋರು ಯಾರೂ ಇಲ್ಲ ಅಣ್ಣ ಅಂತಾನೆ ಚಂದ್ರಕಾಂತ್. ಅದೆಲ್ಲ ಸಾವಿರ ಇರ್ಬೋದು, ಆದರೂ ಒಂದು ಸಂಬಂಧನ ಮುರಿಯೋದು ಬೇಡ. ಇದರಿಂದ ಒಂದು ಹೆಣ್ಣಿನ ಜೀವನ ಹಾಳಾಗುತ್ತೆ. ಒಂದು ವೇಳೆ ಇದಾದಮೇಲೆ ಆ ಹುಡುಗಿಗೆ ಬೇರೆ ಕಡೆ ಸಂಬಂಧ ಹುಟ್ಟಿಲ್ಲ ಅಂದರೆ ಅವಳ ಅಪ್ಪ ಅಮ್ಮ ಎಷ್ಟು ನೋವು ತಿನ್ಬೋದು. ಅವ್ರ ಕಣ್ಣೀರಿನ ಶಾಪ ನಮಗೆ ತಟ್ಟುತ್ತೆ. ನನ್ನ ಹಾಗೆ ನೀನು ಕೂಡ ಒಬ್ಬ ಹೆಣ್ಣು ಹೆತ್ತಿರೋ ತಂದೆ ಅಲ್ವಾ, ಅರ್ಥ ಮಾಡ್ಕೋತೀಯ ಅನ್ಕೋತೀನಿ. ಅವ್ರವ್ರ ಕರ್ಮ ಅವರವರೇ ಅನುಭವಿಸ್ತಾರೆ, ನೀನು ಸುಮ್ಮನೆ ಇದ್ಬಿಡು ಅಂತ ಸೂರ್ಯಕಾಂತ್ ಹೋಗ್ತಾರೆ. ಅದನ್ನು ಕೇಳಿಸ್ಕೊಂಡ ಅಮ್ಮ ಕಣ್ಣೀರನ್ನು ಒರೆಸ್ಕೋತಾರೆ. ಏನಪ್ಪ ಇದು, ದೊಡ್ಡಪ್ಪ ಹೀಗೆ ಹೇಳ್ತಿದ್ದಾರೆ ಅಂತಾನೆ ಶ್ರೀಕಂಠ. ಏನೋ ಗೊತ್ತಿಲ್ಲ ಅಂತಾರೆ ಚಂದ್ರಕಾಂತ್. ಈಚೆ ಜ್ಯೋತಿ ಮೋಹನ್ ಹತ್ರ ಏನೋ ಡೌಟ್ಸ್ ಇತ್ತು ಅಂತಾಳೆ. ಡೌಟ್ ಇದ್ದರೆ ಲೆಕ್ಚರರ್ ಹತ್ರ ಹೋಗಿ ಕೇಳು ಅಂತಾನೆ ಮೋಹನ. ಲೆಕ್ಚರರ್ ಹತ್ರ ಹೋದರೆ ಅವರು ನಿಮ್ಮ ಹತ್ರ ಹೇಳೋಕ್ಕೆ ಹೇಳಿದರು, ನೀವು ತುಂಬ ಬ್ರಿಲಿಯಂಟ್ ಅಂತೆ ಅಂತಾಳೆ ರಕ್ಷಾ. ಸಾರಿ, ಇವತ್ತಾಗಲ್ಲ, ನಾಳೆ ಕ್ಲಿಯರ್ ಮಾಡ್ತೀನಿ ಅಂತಾನೆ ಮೋಹನ. ನಿಮ್ಮ ನಂಬರ್ ಸಿಗ್ಬೋದಾ ಅಂತಾಳೆ ಜ್ಯೋತಿ. ಯಾಕೆ ಅಂತಾನೆ ಮೋಹನ. ಡೌಟ್ ಇದ್ದರೆ ಫೋನಲ್ಲಿ ಕೇಳೋಣ ಅಂತ ಅಂತಾಳೆ ಜ್ಯೋತಿ. ಸಾರಿ, ನನ್ನ ನಂಬರ್ ಹಾಗೆಲ್ಲ ಕೊಡೋಲ್ಲ, ನಾಳೆ ಸಿಗ್ತೀನಿ ಅಂತ ಮೋಹನ್ ಹೋಗ್ತಾನೆ. ಅದನ್ನು ಶ್ರೀಕಂಠ ನೋಡ್ತಾನೆ. ಅಯ್ಯೋ ಅಣ್ಣ ಅಂತ ಭಯ ಪಡ್ತಾಳೆ ಜ್ಯೋತಿ. ಈಚೆ ಶ್ರೀಶೈಲ ಅವರು ಬಂದು, ನಂದನ್ ಅವರೇ, ಪುರೋಹಿತರು ಮುಂದಿನ ತಿಂಗಳು 12ನೇ ತಾರೀಕು ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿದ್ದಾರೆ, ಒಪ್ಪಿಗೆನಾ ಅಂತಾರೆ. ಗಿರಿಜಾ ಓಕೆನಾ ಅಂತಾರೆ ನಂದನ್. ಓಕೆ ಅಂತಾರೆ ಗಿರಿಜಾ. ನಮಗೆ ಒಪ್ಪಿಗೆ ಇದೆ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.